ದಲಿತರು ಅಂತೇಳಿ ಏನೋ ನಿರ್ಲಕ್ಷ್ಯ ಮಾಡ್ತಾ ಇದೆ ಅಂತ ಗೊತ್ತಿಲ್ಲ. ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ಕಟ್ಟಕಡೆಯ ಹೋರಾಟವಾಗಿ ಕುರಿ, ನಾಯಿ, ಹಂದಿಗಳ ಪೊಲೀಸರ ಲಾಠಿನೇ ಬರಲಿ, ಅವರ ಬೂಟೇ ಬರಲಿ, ಗುಂಡಿಕ್ಲಿ, ಯಾವುದೇ ಕಾರಣಕ್ಕೂ ಹೋರಾಟವನ್ನು ಕೈ ಬಿಡಲ್ಲ. ಪ್ರಾಣವನ್ನು ಬೇಕಾದ್ರೂ ಬಿಡ್ತೀರಿ, ಪರಿಹಾರವನ್ನು ಕ ಪಡೆಯುವವರೆಗೂ ನಮ್ಮ ಹೋರಾಟ ಹಿಂಪಡೆಯುವುದಿಲ್ಲ ಅಂತೇಳಿ.
S K news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂ ಸ್ವಾಧೀನ ಮಾಡಿಕೊಂಡು ಇವತ್ತಿಗೆ ಹತ್ತು ವರ್ಷ ಕಳೀತಾ ಇದೆ. ಆದರೆ ಗಡಿಭಾಗದ ಏತರಹಳ್ಳಿ ಮತ್ತು ಚಿಕ್ಕನಹಳ್ಳಿ ರೈತರ ಒಂದನೇ ಕಂತನ್ನು ರೈತ ಸಂಘದ ಹೋರಾಟ ಮತ್ತು ನೊಂದ ರೈತರ ಹೋರಾಟದಿಂದ ಮಾಡಿದಂಥ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳು, ಉಪ ತಹಸೀಲ್ದಾರ್ ಅವರು ಬಿಡುಗಡೆ ಮಾಡಿ. ಆದರೆ ಎರಡನೇ ಕಂತಿನ ಹಣ ಚಿಕ್ಕನಹಳ್ಳಿಯ ರೈತರಿಗೆ ಸೇರಿದ ಎರಡನೇ ಕಂತಿನ ಹಣ ಚಿತ್ತೂರು ಪಿ ಡಿ ಅವರ ಒಂದು ಖಾತೆಯಲ್ಲಿದೆ. ಅದನ್ನು ಬಿಡುಗಡೆ ಮಾಡು ಅಂತ ಹೇಳಿದ್ರೆ ಇವು ಆರ್ ಒ ಆಫೀಸಲ್ಲಿದೆ, ಇಪ್ಪತ್ತು అవుతుంది, ರೇಪು అవుతుంది, ನಾಳೆ ಆಗುತ್ತೆ ಅಂತೇಳಿ ಏನು ಕಾಲಹರಣ ಮಾಡುವ ಜೊತೆಗೆ ಇನ್ನು ಚಿಕ್ಕ ಏತರಹಳ್ಳಿ ರೈತರ ಇಬ್ಬರು ದಲಿತ ಕುಟುಂಬಕ್ಕೆ ಸೇರಿದ ಇಬ್ಬರು ರೈತರ ಅಂದರೆ ಸರ್ವೆ ನಂಬರ್ ಮೂವತ್ತ್ನಾಲ್ಕು ಮೂವತ್ತೈದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪರಿಹಾರ ಹಣವನ್ನು ಬಿಡುಗಡೆ ಮಾಡು ಅಂತ ಹೇಳಿದ್ರೆ ಇನ್ನು ಈ ಎಸ್ ಎಲ್ ಒ ಅಂದರೆ ವಿಶೇಷ ಭೂಸ್ವಾಧೀನಾಧಿಕಾರಿಗಳು ತಾಲೂಕು ದಂಡಾಧಿಕಾರಿಗಳ ಒಂದು ವರದಿ ಕಟ್ಟಿದ್ದಾರೆ. ಅದು ಯಾಕೆ ಕೊಡ್ತಾ ಇದಾರೋದು ಗೊತ್ತಿಲ್ಲ. ಬೇರೆ ತಾಲೂಕುಗಳಲ್ಲಿ ಏನು ವರದಿ ತಗೊಂತಾ ಇಲ್ಲ, ಗಡಿಭಾಗದ ರೈತರ ಮಾತ್ರ ವರದಿ ಕೊಡಬೇಕಾಗಿದೆ. ಆದರೆ ಅವ್ರೇನು ದಲಿತರ ಅಂತೇಳಿ ಏನೋ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಅವರು ಪರಿಹಾರನ ಕೊಡಿ, ಇಲ್ಲ ದಾಖಲೆನೂ ಕೊಡಿ ಅಂದ್ರೆ ಆ ದಾಖಲೆನೂ ಕೊಡ್ತಾ ಇಲ್ಲ. ಈ ಕಡೆ ಚಿತ್ತೂರು ಆರ್ ಚಿತ್ತೂರು ಪಿ ಡಿಯಿಂದ ಹಣನೂ ಬರ್ತಾ ಇಲ್ಲ. ಈ ಕಡೆ ಎಸ್ ಎಲ್ ಒ ಅಕೌಂಟಲ್ಲಿರೋದು ತಹಸೀಲ್ದಾರ್ ವರದಿ ಕೊಡೋದು ಮತ್ತು ದಾಖಲೆ ಕೊಡೋದು ಈ ಇಬ್ಬರು ರೈತರದ್ದು ಬರ್ತಾ ಇಲ್ಲ. ಒಟ್ಟಾರೆಯಾಗಿ ರೈತರ ಶೋಷಣೆ ಮಾಡುತ್ತಿರುವ ವಿಶೇಷ ಭೂ ಸ್ವಾಧೀನಾಧಿಕಾರಿಗಳು ಮತ್ತು ಚಿತ್ತೂರು ಪಿ ಡಿ ಅವರ ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ಕಟ್ಟಕಡೆಯ ಹೋರಾಟವಾಗಿ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಗುರುವಾರ ಬೆಳಗ್ಗೆ ಏಳು ಗಂಟೆಯಿಂದ ಏತರಹಳ್ಳಿ ಮತ್ತು ಚಿಕ್ಕನಹಳ್ಳಿ ಭಾಗವಾಗಿ ಹಾದು ಹೋಗುವಂತರ ಚೆನ್ನೈ ಕಾರಿಡಾರ್ ರಸ್ತೆ ಕಾಮಗಾರಿಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ಕುರಿ, ನಾಯಿ, ಹಂದಿಗಳ ಮತ್ತು ಜಾನುವಾರುಗಳ ಸಮೇತ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಳ್ಳುವ ಎಚ್ಚರಿಕೆಯನ್ನು ವಿಶೇಷ ಭೂಸ್ವಾಧೀನಾಧಿಕಾರಿಗಳಿಗೆ, ಮುಳಬಾಗಿಲು ತಾಲೂಕು ದಂಡಾಧಿಕಾರಿಗಳಿಗೆ, ಚಿತ್ತೂರು ಪಿ ಡಿ ಅವರಿಗೆ ನೀಡುವ ಜೊತೆಗೆ ನಮ್ಮ ಹೋರಾಟ ಪೊಲೀಸರ ಲಾಠಿನೇ ಬರಲಿ, ಅವರ ಬೂಟೇ ಬರಲಿ, ಗುಂಡಿಕ್ಲಿ, ಯಾವುದೇ ಕಾರಣಕ್ಕೂ ಹೋರಾಟವನ್ನು ಕೈ ಬಿಡಲ್ಲ. ಆ ಸ್ಥಳಕ್ಕೆ ಚಿತ್ತೂರು ಪಿ ಡಿನೂ ಬರಬೇಕು, ಕೋಲಾರ ಎಸ್ ಎಲ್ ಒನೂ ಬರಬೇಕು ಮತ್ತು ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಜಿಲ್ಲೆಯ ಉಪವಿಭಾಗಾಧಿಕಾರಿಗಳು ಬಂದು ಸಮಸ್ಯೆಯನ್ನು ಬಗೆಹರಿಸಿ ಅಲ್ಲಿಯೇ ಸ್ಥಳದಲ್ಲಿಯೇ ನಮ್ಮ ಪರಿಹಾರವನ್ನು ನೀಡುವವರೆಗೂ ಯಾವುದೇ ಕಾರಣಕ್ಕೂ ಹೋರಾಟವನ್ನು ಹಿಂಪಡೆಯುವುದಿಲ್ಲ. ನಮ್ಮ ಪ್ರಾಣವನ್ನು ಬೇಕಾದ್ರೂ ಬಿಡ್ತೀರಿ, ಪರಿಹಾರವನ್ನು ಕ ಪಡೆಯುವವರೆಗೂ ನಮ್ಮ ಹೋರಾಟ ಹಿಂಪಡೆಯುವುದಿಲ್ಲ ಅಂತೇಳಿ ಸಂಬಂಧಪಟ್ಟ ಇಲಾಖೆಗಳಿಗೆ ಎಚ್ಚರಿಕೆಯ ಜೊತೆಗೆ ಮನವಿಯನ್ನು ಮಾಡ್ತಾ ಇದ್ದೀವಿ.